ಹಲೋ ಎವ್ರಿವನ್, ಇವತ್ತಿನ ತಿಂಡಿಗೆ ದೋಸೆ ಮಾಡೋಣ ಅಂತ ದೋಸೆ ಹಿಟ್ಟು ಸ್ವಲ್ಪ ಇತ್ತು. ಅದಕ್ಕೆ ಕ್ಯಾರೆಟು, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಇದೆಲ್ಲ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಇದೆಲ್ಲ ಮಿಕ್ಸ್ ಮಾಡಿ ದೋಸೆ ಮತ್ತು ಸ್ವಲ್ಪ ಪುಳಿಯೋಗರೆ ಮಾಡಿದ್ದೆ. ಇವತ್ತಿನ ತಿಂಡಿಗೆ ಇದಂತೂ ತುಂಬ ಚೆನ್ನಾಗಿತ್ತು, ಪುಳಿಯೋಗರೆ ದೋಸೆ ಎಲ್ಲನೂ. ಇನ್ನು ತಿಂಡಿ ತಿಂದ್ಬಿಟ್ಟು ಇವತ್ತಿನ ದಿಶಿತಾಗೆ ರಜಾ ಇತ್ತು, ನಿನ್ನೆ ಮೊನ್ನೆ ಎಲ್ಲ ಸ್ಕೂಲ್ ಡೇ ಇತ್ತಲ್ಲ, ಇನ್ನು ಊರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಬಸ್ಸಲ್ಲಿ ನಮ್ಮ ತವ್ರ ಮನೆಗೆ. ತುಂಬ ದಿನ ಆಗಿತ್ತು ಹೋಗ್ಬಿಟ್ಟು ಬಂದು ಇವಾಗ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ವಿ. ನಮ್ಮ ಚಿಕ್ಕಮ್ಮ ಬರ್ತಾರೆ ಗಾಡಿಯಲ್ಲಿ. ಇಲ್ಲಿಂದ ಒಂದು ಟೂ ಕಿಲೋಮೀಟರ್ಸ್ ಅಷ್ಟು ನಡಿಬೇಕು ನಮ್ಮೂರಿಗೆ, ಏನೂ ಹೋಗಲ್ಲ ಬಸ್ಸು ಆ ಥರ. ಇನ್ನು ಬಂದುಬಿಟ್ಟು ಅತ್ತೆ ಬೆಳಗ್ಗೆನ ಬಂದಿದ್ರಲ್ಲ ಓಂ ಶಕ್ತಿಗೆ ಹೋಗಿ ಪ್ರಸಾದ ಎಲ್ಲ ತಂದಿದ್ದರು, ಅದು ಕೂಡ ಊರಿಗೆ ತಗೊಂಡೋಗಿದ್ದು ಎಲ್ರಿಗೂ ಕೊಡೋಣ ಅಂತ ದೊಡ್ಡಮ್ಮ ಅವ್ರಿಗೆ ಚಿಕ್ಕಮ್ಮ ಅವ್ರಿಗೆ ಎಲ್ಲ ಇದನ್ನು ಪ್ಲೇಟಲ್ಲಿ ಇಟ್ಟು ಅವ್ರಿಗೆ ಕೊಟ್ಬಿಟ್ಟು ಬಂದೆ. ಇನ್ನು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿಬಿಟ್ಟು ಆಚೆ ಬಂದ್ವಿ. ಇಲ್ಲಿ ಮನೆ ಮುಂದೆನೇ ಹುಣಸೆ ಮರ ಐತೆ, ಅದರಲ್ಲೆಲ್ಲ ಕಾಯೆಲ್ಲ ಉದಿಸ್ಬಿಟ್ಟಿದ್ದಾರೆ. ಎಲ್ಲೋ ಸ್ವಲ್ಪ ಸ್ವಲ್ಪ ಇತ್ತು, ಅದನ್ನು ಉದುರ್ಸ್ಕೊತಾ ಇದ್ದರೆ ಅದು ಹಸಿದು ಹೊಡಿತಾ ಇದ್ದರೆ ಅಲ್ಲೇ ಪೀಸ್ ಪೀಸ್ ಆಗೋಗ್ತಾ ಇದೆ, ಇದು ಬೀಳ್ತಾನೇ ಇಲ್ಲ. ಇನ್ನು ಅದಾದಮೇಲೆ ಸ್ವಲ್ಪ ಹೊಲ್ದ ಹತ್ರ ಹೋಗೋಣ ಅಂತ ಔಟ್ಸೈಡ್ ಬಂದಿದ್ದು. ನಮ್ಮೂರ ಕೆರೆ ನೋಡಿ, ತು ಕೆರೆ ತುಂಬ ನೀರಿತ್ತಲ್ವ, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಕಟ್ಟೆ ಈ ಕಡೆ ನೋಡಿದ್ರೆ ನೀರಿತ್ತು, ಇನ್ನು ಆ ಕಡೆ ನೋಡಿದ್ರೆ ಈ ರೀತಿ ಹೊಲ ಇದೆ, ಭತ್ತದ ಪೈರೆಲ್ಲ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈವ್ನಿಂಗ್ ಟೈಮು ಒಳ್ಳೆ ವೆದರ್ ಕೂಡ ತುಂಬ ಚೆನ್ನಾಗಿತ್ತು. ಹಂಗೆ ವಾಕಿಂಗ್ ಮಾಡಿಕೊಂಡು ಹೋದ್ವಿ ಸ್ವಲ್ಪ ಹೊತ್ತು. ಅದಾದಮೇಲೆ ಸ್ವಲ್ಪ ಈ ರೀತಿ ಫೋಟೋಗಳೆಲ್ಲ ಹಿಡ್ಕೊಂಡು ಟೈಮ್ ಪಾಸ್ ಮಾಡ್ಕೊತ ಇನ್ನು ಕಟ್ಟೆ ಮೇಲೇ ಎಂಟ್ರೆನ್ಸಲ್ಲಿ ದೇವಸ್ಥಾನ ಇದೆ, ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಮನೆಗೆ ಹೋದ್ವಿ. ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ, ಚೆಕ್ ಮಾಡಿ.